ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಅರುಣ್ ಉಳ್ಳಾಲ್. ಗಣೇಶ ಚತುರ್ಥಿಯ ದಿವಸ ಬೇರೆ ಬೇರೆ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವುದು ಹೆಚ್ಚು ಅರ್ಥಪೂರ್ಣ ಮತ್ತು ಒಳ್ಳೆಯ ಒಂದು ಪ್ರಯತ್ನ. ಗಣಪತಿಗೆ ಗರಿಕೆ ಬಹಳ ಪ್ರಿಯವಾದ ಹುಲ್ಲು. ಏಕಾಗಿ? ತುಳು ಜನಪದದ ಪ್ರಕಾರ ಗಣಪತಿ ಆದಿಪೂಜಿತ. ಈ ಭೂಮಿಯ ಆದಿಯಲ್ಲಿ, ಅಂದರೆ ಭೂಮಿ ಉಂಡಾನಗ, ಅಂದರೆ ಸೃಷ್ಟಿಯಾಗುವ ಕಾಲದಲ್ಲಿ ಮೊದಲು ಈ ಭೂಮಿಯಲ್ಲಿ ಕಾಣಿಸಿಕೊಂಡ ಸಸ್ಯ ಗರಿಕೆ. ಆ ಅರ್ಥದಲ್ಲಿ ಆದಿಸಸ್ಯ ಆದಿಪೂಜಿತನಿಗೆ ಸಮರ್ಪಿತ ಎನ್ನುವ ಕಲ್ಪನೆಯನ್ನು ನಾವು ಒಪ್ಪಿಕೊಳ್ಳುವುದು. ಎರಡನೆಯದಾಗಿ ಅದಕ್ಕೆ ಒಂದು ಪೌರಾಣಿಕವಾದ ಹಿನ್ನೆಲೆ ಇದೆ. ಒಂದು ಕಾಲದಲ್ಲಿ ಅನಲಾಸುರ ಎನ್ನುವ ರಾಕ್ಷಸ ಇದ್ದಂತೆ. ಅನಲ ಅಂದರೆ ಬೆಂಕಿ ಅಂತ ಅರ್ಥ. ಅವನು ಬೆಂಕಿ ಸ್ವರೂಪಿ. ಅವನು ದೇವಲೋಕಕ್ಕೆಲ್ಲ ಬಾಧೆಯನ್ನು ಉಂಟು ಮಾಡಿದ ನಂತರ ಕೊನೆಯಲ್ಲಿ ಅವನ ಸಂಹಾರಕ್ಕೋಸ್ಕರ ದೇವತೆಗಳ ಮೊರೆಯನ್ನು ಆಲಿಸಿ ಗಣಪತಿ ಅನಲಾಸುರನ ಜೊತೆಗೆ ಸಮರ ಏರ್ಪಡಿಸ್ತಾನೆ. ಆ ಅನಲಾಸುರ ಹೇಗಿದ್ದ ಅಂತ ಹೇಳಿದ್ರೆ, ಅವನು ಅಸ್ತ್ರ ಪ್ರಯೋಗ ಮಾಡುವವನಲ್ಲ, ಬೆಂಕಿಯ ಉಂಡೆಗಳನ್ನೇ ಪ್ರಯೋಗ ಮಾಡುವವನು. ಬೆಂಕಿಯ ಉಂಡೆಯನ್ನು ಗಣಪತಿಯ ಕಡೆಗೆ ಎಸೆದದ್ದನ್ನು ಸಾಮಾನ್ಯವಾಗಿ ಭಕ್ಷ್ಯಪ್ರಿಯನಾದ ಗಣಪತಿ ಅದನ್ನು ಬಹಳ ರಸವತ್ತಾಗಿ ತಗೊಂಡು ನುಂಗಿಬಿಟ್ಟಂತೆ, ಲಡ್ಡು ತಿಂದ ಹಾಗೆ. ಇನ್ನು ಕೊನೆ ಕೊನೆಗೆ ಆರ್ಭಟ ಏರ್ಪಟ್ಟು ಅವನ ಎಲ್ಲ ಬೆಂಕಿ ಉಂಡೆಗಳನ್ನು ಕೂಡ ಸ್ವಾಹ ಮಾಡಿದ ಗಣಪತಿ ಅನಲಾಸುರನನ್ನೇ ಹಿಡಿದು ಕೊನೆಗೆ ನುಂಗಿಬಿಟ್ಟಂತೆ. ಈ ಬೆಂಕಿಯ ಉಂಡೆಗಳನ್ನು, ಬೆಂಕಿ ಸ್ವರೂಪನಾಗಿರುವ ಅನಲಾಸುರನನ್ನು ನುಂಗಿದ ಗಣಪತಿಗೆ ತನ್ನಿಂತಾನೇ ಸಹಜವಾಗಿ ಶರೀರವೃದ್ಧಿಯಾಗಿ ಉರಿ ಪ್ರಾರಂಭ ಆಗ್ತದೆ, ಹೊಟ್ಟೆಯಲ್ಲಿ ಉರಿ ಪ್ರಾರಂಭ ಆಗ್ತದೆ, ವೇಗ ಅಥವಾ ಜ್ವಾಲೆ ಏರ್ತದೆ, ಕಿಚ್ಚು ಆರಂಭ ಆಗ್ತದೆ. ಈ ಉಷ್ಣ ಪ್ರವೃತ್ತಿಯನ್ನು ಸಹಿಸಲಾಗದೆ ದೇವತೆಗಳು ಆ ಶರೀರದ ಸಮತೋಲನಕ್ಕೋಸ್ಕರ ಭೂಮಿಯಲ್ಲಿರುವಂತಹ ಮತ್ತು ಶೀತಕಾರಿಯಾಗಿರುವಂತಹ ಗರಿಕೆ ಹುಲ್ಲನ್ನು ಕೊಟ್ಟರಂತೆ. ಆ ಗರಿಕೆ ಹುಲ್ಲನ್ನು ಮೆದ್ದ ನಂತರ, ತಿಂದ ನಂತರ ಗಣಪತಿಗೆ ಹೊಟ್ಟೆ ಉರಿ ಅದು ಶಮನ ಆಯ್ತಂತೆ. ಹಾಗಾಗಿ ಗರಿಕೆ ಎಂಬುದು ಶೀತಕಾರಕ, ಉಷ್ಣತೆಯನ್ನು ತಗ್ಗಿಸಿ ಶೀತವನ್ನು ಕೊಡುವಂಥದ್ದು, ದೇಹದ ಸಮತೋಲನವನ್ನು ಪಾಲಿಸುವಂಥದ್ದು ಅಂತ ನಂಬಿಕೆ. ಅಂದ್ರೆ ಬರಿಯ ಈ ಪೌರಾಣಿಕ ಹಿನ್ನೆಲೆಯನ್ನು ನೀವು ಪಕ್ಕಕ್ಕಿಟ್ಟರೂ ಕೂಡ ಗರಿಕೆ ಆಯುರ್ವೇದದ ದೃಷ್ಟಿಯಿಂದ ಬಹಳ ಒಳ್ಳೆಯ ಒಂದು ಹುಲ್ಲು. ಅದರ ಕಷಾಯವನ್ನು ಮಾಡಿಕೊಂಡು ಅದರಿಂದ ಔಷಧಿಯನ್ನು ತಯಾರಿಸಿಕೊಂಡು ಅದಕ್ಕೆ ಸಂಬಂಧಪಟ್ಟ ಅನೇಕ ನಂಬಿಕೆಗಳು ನಮ್ಮಲ್ಲಿ ಉಂಟು. ಅದು ಪ್ರಸಾರ ಆಗುವ ರೀತಿಯ ಬಗ್ಗೆ ಅನೇಕ ಜನಪದ ಕಥೆಗಳು ನಮ್ಮಲ್ಲಿ ಉಂಟು. ಹಾಗಾಗಿ ಗರಿಕೆ ಎಂಬುದು ಆರೋಗ್ಯದ ದೃಷ್ಟಿಯಿಂದ, ಆಯುರ್ವೇದದ ದೃಷ್ಟಿಯಿಂದ, ಔಷಧಿಯ ದೃಷ್ಟಿಯಿಂದ ಬಹಳ ಮುಖ್ಯ ಆಗಿರುವ ಕಾರಣ ಗಣಪತಿಗೆ ಪ್ರಿಯ ಆಯಿತು. ಗಣಪತಿಯ ಸೊಂಡಿಲಲ್ಲೋ ಹೊಟ್ಟೆಯ ಭಾಗದಲ್ಲೋ
ಗರಿಕೆ ನೋಡುವುದನ್ನು ನೀವು ನೋಡ್ತೀರಿ. ಹಲವು ಪುಷ್ಪಗಳನ್ನು ಕೊಡುವ ಬದಲು ಒಂದು ಹುಲ್ಲು ಗರಿಕೆ ನಿನಗೆ ಅರ್ಪಿಸಿದರೆ ಸಾಕು, ಮಂಜಿನಂತೆ ಕಷ್ಟ ಕರಗಿ ಬಾಳು ಬೆಳಗಲೇಬೇಕು ಎನ್ನುವ ಮಾತನ್ನು ನಾವು ಕೇಳಿದ್ದೇವೆ. ಅಂತಹ ಗಣಪತಿಗೆ ಗರಿಕೆ ಹುಲ್ಲನ್ನು ಸಮರ್ಪಿಸಿ ಈ ಬಾರಿಯ ಗಣೇಶ ಚತುರ್ಥಿಯನ್ನು ಸಂಭ್ರಮಿಸೋಣ.